ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಇವತ್ತು ನಾನು ಮೂರು ಥರದಲ್ಲಿ ವಿಷಯಗಳನ್ನು ತಗೊಂಡು ಬಂದಿದ್ದೀನಿ. ನನ್ನ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಸಂಪೂರ್ಣವಾಗಿ ನೋಡಿದರೆ ಮಾತ್ರ ನಿಮಗೆ ಅದು ಅರ್ಥ ಆಗುತ್ತೆ. ಆಮೇಲೆ ತುಂಬ ನಿಧಾನವಾಗಿ ಹೇಳ್ತಾ ಇದ್ದೀನಿ, ಅದು ಕ್ಲೀನಾಗಿ ಅರ್ಥ ಇದೆ. ಕೆಲವರು ಅರ್ಥ ಆಗಿಲ್ಲ ಅಂತ ಬರೀತಿದ್ದೀರಾ. ಸೊ ಅರ್ಥ ಆಗುತ್ತೆ, ನಿಧಾನವಾಗಿ ಹೇಳಿ ಸಂಪೂರ್ಣವಾಗಿ ನೋಡಬೇಕು. ಸೊ ನಾವೇನು ಮಾಡಿ ಡೈಲಿ ಟ್ರ್ಯಾಕರ್ ಮೇಲೆ ಹೋಗೋಣ. Poshan tracker daily tracker ಮೇಲೆ ಅಲ್ಲಿ ಮೇಲ್ಗಡೆ ಮೋಡ ಚಿತ್ರದ ಮೇಲೆ ರೌಂಡ್ ಮಾಡಿದ್ದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆ್ಯಕ್ಟಿವಿಟಿ ಲಿಸ್ಟ್ ಅಂತ ಇದೆ, pending to save zero activities ಅಂತ ಇದೆ, ಜನರಲ್ ಮತ್ತು ಎಫ್ ಆರ್ ಎಸ್ ಆ್ಯಕ್ಟಿವಿಟಿ. ಇದನ್ನು ಹೊಸದಾಗಿ ಫೀಚರ್ಸ್ನ ಆ್ಯಡ್ ಮಾಡಿದ್ದಾರೆ. ನಮ್ಮದು ಎಫ್ ಆರ್ ಎಸ್ ಆ್ಯಕ್ಟಿವಿಟಿ ಇತ್ತು ಅಂತಂದರೆ ಪೆಂಡಿಂಗ್ ಅಂತ ತೋರಿಸುತ್ತೆ. ಎಫೆಕ್ಟ್ ಆ್ಯಕ್ಟಿವಿಟೀಸ್ ಯಾವುದೂ ಇಲ್ಲ ಅಂದರೆ ನೋ ಪೆಂಡಿಂಗ್ ರೆಕಾರ್ಡ್ಸ್ ಫೌಂಡ್ ಅಂತೇಳಿ ತೋರಿಸುತ್ತೆ, ಆಯಿತಾ? ಸೊ ಇವತ್ತು ಎ ಡಬ್ಲ್ಯೂ ಸಿ ಡೈಲಿ ಟ್ರ್ಯಾಕಿಂಗಿಗೆ ಹೋಗೋಣ. ಇಲ್ಲೊಂದು ಮತ್ತೊಂದು ಹೊಸ ಪ್ರಾಬ್ಲಮ್ ಬಂದಿದೆ. ಇವತ್ತು ಬಂದಿಲ್ಲ, ಇದು ಹಿಂದೆ ಹೇಳಿದ್ದೆ, ನೋಡಿಲ್ಲ, ಬಟ್ ಅದು ಅವರಿಗೋಸ್ಕರ ಒಂದು ಇದು ಮತ್ತೆ ವಿಡಿಯೋ ಮಾಡಿದ್ದೀನಿ. ಇದನ್ನು opted out for S N P ಅಂತ ಹೇಳಿದ್ದೀನಿ. ಎಸ್ ಎನ್ ಪಿ ಆಲ್ರೆಡಿ ನಿಮಗೆ ಗೊತ್ತಿದೆ ಏನು ಅದು ವಿಚಾರ ಅಂತ ಹೇಳಿಬಿಟ್ಟು, ಶಾಲೆ ಹೋಗ್ತಕ್ಕಂಥ ಮಕ್ಕಳಿಗೆ ನಾವು ಫುಡ್ ಕೊಡಬೇಕಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದೆ. ಅಲ್ಲಿ ನೀವೇನು ಮಾಡಿ ಅದನ್ನು ಏನೂ ಮುಟ್ಟಕ್ಕೋಗಬೇಡಿ, ಅಟೆಂಡೆನ್ಸು ಟಚ್ ಮಾಡೋಕ್ಕೋಗ್ಬೇಡಿ. ಅದು ಹೇಗಿದೆ ಹಾಗೇ ಇರಲಿ. ಅದು ಆರು ವರ್ಷ ಆದ ನಂತರ ತನ್ನಷ್ಟು ತಾನೇ ಆ ಮಗು ಹೋಗುತ್ತೆ, ಆಯಿತಾ? ಇವತ್ತು ಇವತ್ತಿನ ದೈನಂದಿನ ಕಾರ್ಯಕ್ರಮವನ್ನು ಮಾಡಿ ಮುಗಿಸ್ಕೊಳ್ಳೋಣ. ಅಟೆಂಡೆನ್ಸ್ ಹಾಕೋಣ, ಮಾರ್ನಿಂಗ್ ಸ್ನ್ಯಾಕ್ಸು ಮತ್ತು T H R sorry H C M ಕೊಡೋಣ. ಆಮೇಲೆ ಆ್ಯಕ್ಟಿವಿಟಿಯನ್ನು ಮಾಡೋಣ. ಅಲ್ಲಿಗೆ ಕ್ಲೋಸ್ ಆಗುತ್ತೆ. ಸೊ ನಾವು ಅಲ್ಲಿ ಅಟೆಂಡೆನ್ಸಲ್ಲಿ ನೋಡಿದಾಗ ನ ಎಷ್ಟು ಮಕ್ಕಳಿದ್ದು, ಐದು ಮಕ್ಕಳಿದ್ದು. ನಾವು ಹೆಚ್ ಸಿ ಎಮ್ ಕೊಡ್ಬೇಕಾದ್ರೆ ಇಲ್ಲಿ ನಾಲ್ಕು ಮಕ್ಕಳೇ ಇರ್ತಾರೆ. ಸೊ ಅಲ್ಲಿ ಮಾತ್ರ ಜಾಸ್ತಿ ಇರ್ತಾರೆ, ಇಲ್ಲಿ ಮಾತ್ರ ಇರೋದಿಲ್ಲ. ಸೊ ಅದನ್ನ ಏನು ಮುಟ್ಟಕ್ಕೋಗ್ಬಿಡಿ, ಅದನ್ನು ಹಾಗೆ ಬಿಟ್ಬಿಡಿ, ಆಯಿತಾ? ಇಲ್ಲಿ ಎಲ್ಲ ಸಕ್ಸಸ್ಫುಲ್ ಆಯಿತು, ಕಂಪ್ಲೀಟ್ ಆಯಿತು. ಸೊ ಇವತ್ತಿನ ದೈನಂದಿನ ಕಾರ್ಯಕ್ರಮವನ್ನು ಮುಗೀತು. ಸೊ ನಾವಿಲ್ಲಿ ನೆಕ್ಸ್ಟ್ ಏನು ಮಾಡ್ತೀವಿ, ನೆಕ್ಸ್ಟಿನ ಇ ಸಿ ಸಿ ಡೇ ಇರುತ್ತೆ, ಅದನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ ನೀವು. ಅದು ನಾನು ಮಾಡೋದು ತೋರಿಸಿಲ್ಲ ನಾನು, ಅದು ನಿಮಗೆ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು ಬಿಟ್ಟಿದ್ದೀನಿ. ಆ್ಯಕ್ಟಿವಿಟಿಯನ್ನು ಮಾಡ್ತೇನೆ ಇಲ್ಲಿ. ಸೊ ನೆಕ್ಸ್ಟ್ ನಾವು ನೋಡೋಕೆ ಇವತ್ತಿನ ಇವೆಂಟಿಗೆ ಹೋಗೋಣ. ಸಿ ಬಿ ಇ ಕಾರ್ಯಕ್ರಮ ಇದೆ ಇವತ್ತು, ಮಹತ್ವ ದಿನ. ಸಿ ಬಿ ಇ ಕಾರ್ಯಕ್ರಮವನ್ನು ನಾವು ಮಾಡಲೇಬೇಕು. ಏನಪ್ಪ ಅಂತಂದರೆ ಇವತ್ತು ಡೇಟು ನಾಲ್ಕು ಏಳು ಇಪ್ಪತ್ತೈದು. ಇವತ್ತಿನ ಕಾರ್ಯಕ್ರಮ ಡೇಟು ಅಲ್ಲೇ ಇರುತ್ತೆ. ಸೊ ಮೇಲೆ ಓಕೆ ಕ್ಲಿಕ್ ಮಾಡಿ, ಸೆಲೆಕ್ಟ್ ಥೀಮ್ ಅಂತ ಕೊಡುತ್ತೆ. Getting ready for pre school at A W C ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಿ, ಅಲ್ಲಿಗೆ ಸಂಪೂರ್ಣ ಆಯಿತು. ಸೊ ಇವತ್ತು ಫುಲ್ಲು ನಾನು ಪರಿಪಕ್ವವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀನಿ, ತುಂಬ ನಿಧಾನವಾಗಿ ಹೇಳಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಫುಲ್ಲು ವಿಡಿಯೋ ನೋಡಿ, ಆವಾಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಇಲ್ಲಾಂದರೆ ಮೆಸೇಜ್ ಹಾಕ್ತಾ ಇರ್ತೀರ. ಸೊ ನಾನು ಸಂಪೂರ್ಣವಾದ ವಿಡಿಯೋವನ್ನು ನೋಡಿ, ಓಕೆ. ಮತ್ತೆ ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಸ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye bye, take care. ಧನ್ಯವಾದಗಳು.